ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ the media ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಸವಿತರವರ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು ಈಗ ಮೂವತ್ತಾರು ವರ್ಷ. ಇವರು ಬೆಂಗಳೂರು ನಗರದಲ್ಲಿ ಖಾಸಗಿಯ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿಧವೇದರೆ ಸಂಸ್ಕಾರವುಳ್ಳವರು, ನಿಶ್ಶಬ್ದವಾಗಿ ಬಾಳುವ ಸ್ವಭಾವದವರು. ಹಾಗೆ ಒಮ್ಮೆ ಗಂಡನ ಜೊತೆಗೆ ಮದುವೆ ಜೀವನ ಆರಂಭಿಸಿದರು. ಅಲ್ಲಿ ಪ್ರೀತಿ ಇಲ್ಲದಿತ್ತು. ಹೆಣ್ಮಕ್ಕಳನ್ನು ಅರ್ಥ ಮಾಡಿಕೊಳ್ಳದ ಸಮಾಜದ ಒತ್ತಡದಿಂದ ಬಾಳಿದ್ದ ಅವರು ಇಂದು ಹೊಸ ಪ್ರಾರಂಭದ ಕನಸನ್ನು ಕೂಡ ಕಾಣುತ್ತಿದ್ದಾರೆ. ಹಾಗೆ ಇಂತಹ ಹುಡುಗಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸವಿತರವರಿಗೆ ಬೇಕಾಗಿರುವುದು ಮಧ್ಯಮ ವರ್ಗದ ಬುದ್ಧಿವಂತ, ಮನಸ್ಸಿನಿಂದ ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ವಯಸ್ಸು ಮೂವತ್ತೆಂಟರಿಂದ ನಲವತ್ತೈದರ ಒಳಗೆ ಇರಬೇಕಂತೆ. ಅವರಿಗೆ ಸೌಂದರ್ಯಕ್ಕಿಂತ ಹೃದಯದ ಒಳ್ಳೆಯತನ ಮುಖ್ಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವರು ಹೇಳುತ್ತಾರೆ, ನನ್ನ ಜೊತೆಗೆ ಮಾತನಾಡಬಲ್ಲ, ನನ್ನ ನಗುವಿಗೆ ಕಾರಣವಾಗಬಲ್ಲ ವ್ಯಕ್ತಿ ಸಾಕು ಎಂದು ಕೂಡ ತಿಳಿಸಿದ್ದಾರೆ. ಅವರು ಹಣಕ್ಕಿಂತ ಹೃದಯದ ಶಾಂತಿಯನ್ನು ಕೂಡ ಹುಡುಕುತ್ತಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಸವಿತರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸವಿತರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಸವಿತರವರ ಕುಟುಂಬ ಸರಳ ಮತ್ತು ಸಹೃದಯ. ತಾಯಿ ಮನೆಯಲ್ಲಿಯೇ ಇರುತ್ತಾರೆ. ಸಹೋದರ ಮದುವೆಯಾದವರು, ಅವರಿಗೆ ಮಗುವಿಲ್ಲ. ಹೀಗಾಗಿ ಜೀವನದಲ್ಲಿ ಖಾಲಿತನ ತುಂಬಿತ್ತು. ಆ ಖಾಲಿತನವನ್ನು ಹಿಂದಿನ ಪ್ರೀತಿಯ ಆಸೆಯಿಂದ ತುಂಬಿಕೊಳ್ಳಲು ಇವರು ಬಯಸುತ್ತಿದ್ದಾರೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಸವಿತಾ ತುಂಬ ಶಾಂತ, ಧೈರ್ಯಶಾಲಿ ಮತ್ತು ಮನಸ್ಸಿನಿಂದ ಮೃದು. ಯಾರಿಗಾದರೂ ಸಹಾಯವನ್ನು ಮಾಡಲು ಹಿಂಜರಿಯುವುದಿಲ್ಲ. ಅವರು ಉತ್ತಮ ಅಡುಗೆಗಾರ್ತಿ, ಮನೆಯನ್ನು ಕಾಪಾಡುವಲ್ಲಿ ಪರಿಣಿತಿ, ಕೆಲಸದಲ್ಲಿ ಜವಾಬ್ದಾರಿ. ಒಬ್ಬಳಾಗಿ ಬದುಕಿದ್ದರೂ ಹೃದಯದಲ್ಲಿ ಪ್ರೀತಿಯ ನಂಬಿಕೆಯನ್ನು ಕಳೆದುಕೊಂಡಿಲ್ಲ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಸವಿತರವರಿಗೆ ಮದುವೆ ಎಂದರೆ ಎರಡು ಹೃದಯಗಳ ಗೌರವದ ಬಾಂಧವ್ಯ. ಅವರಿಗೆ ಮತ್ತೊಮ್ಮೆ ಮದುವೆಯನ್ನು ಮಾಡಿಕೊಳ್ಳುವ ಆಸೆ ಕೂಡ ಇದೆ. ಆದರೆ ಈ ಬಾರಿ ಕೇವಲ ಪ್ರೀತಿಗಾಗಿ ಅಲ್ಲ, ಶಾಂತಿಗಾಗಿ ಎಂದು ಕೂಡ ನಂಬುತ್ತಾರೆ. ಅವರು ಬಯಸುತ್ತಾರೆ ಮನೆಗಿಂತ ಮನಸ್ಸು ನನ್ನದಾಗಿರಲಿ. ಅವರಿಗೆ ಜೀವನದ ಎರಡನೇ ಅಧ್ಯಾಯ ಪ್ರೀತಿ ಮತ್ತು ಗೌರವದಿಂದ ತುಂಬಿರಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಸವಿತರವರ ಬದುಕು ನೂರಾರು ವಿಚ್ಛೇದತೆಯರಿಗೆ ಧೈರ್ಯವನ್ನು ಕೊಡಬಲ್ಲದು. ಅವರು ಹುಡುಕುತ್ತಿರುವುದು ಕೇವಲ ಗಂಡನಲ್ಲ, ಒಬ್ಬ ಜೀವನ ಸಂಗಾತಿ, ಸ್ನೇಹಿತ ಮತ್ತು ಮನಸ್ಸಿನ ನೆಲೆ ಎಂದು ಕೂಡ ಕೇಳಿಕೊಂಡಿದ್ದಾರೆ. ನೀವು ಆ ಹೃದಯವಿದ್ದರೆ ಅವರ ಜೀವನದ ಬೆಳಕು ಕೂಡ ಆಗಬಹುದು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಸವಿತರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸವಿತರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸವಿತರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.